ನನ್ನ ಗೆಳೆಯ ಅತಿ ಹೆಚ್ಚಿನ ಯಶಸ್ಸಿನ ಜೊತೆಗೆ ಅತಿ ಹೆಚ್ಚಿನ ಸಕ್ಸಸ್ಗಳನ್ನ ಕೊಡ್ತಾ, ಅತಿ ಹೆಚ್ಚಿನ ಸಿನಿಮಾಗಳನ್ನ ಮಾಡ್ತಾ ಯಾವತ್ತು ಕನ್ನಡ ಚಿತ್ರರಂಗದಲ್ಲಿ ಮೆರಿಬೇಕು ಅಂತ ನನ್ನ ಆಸೆ.
ಕೈಯಲ್ಲಿ ಬಂದೂಕ ಹಿಡ್ಕೊಂಡಿರೋ ಪ್ರತಿಯೊಬ್ಬನು ದೇಶ ಕಾಯೋ ಸೈನಿಕ ಆದ್ರೆ, ಎದೆಯಲ್ಲಿ ಕನ್ನಡ ಅಭಿಮಾನ ಇಟ್ಕೊಂಡಿರೋ ಪ್ರತಿಯೊಬ್ಬನು ಕನ್ನಡದ ಸೈನಿಕ ಕಣ.
ಪತ್ರ ಬರೆಯಲ ಇಲ್ಲ ಚಿತ್ರ ಬಿಡಿಸಲ, ಹೇಗೆ ಹೇಳಲಿ ನನ್ನ ಮನದ ಹಂಬಲ, ಮಾತನಾಡಲ ಇಲ್ಲ ಹಾಡು ಹಾಡಲ, ಹೇಗೆ ತಿಳಿಸಲಿ ನನ್ನ ಎದೆಯ ತಳಮಳ. Nagshekar ಅಂದ್ರೆ is highly talented ಅಂತ. ಆ, ಗೆಳೆಯ ಸಿ ಒಂದು ನಿಮಿಷ ಹೇಳಿದ್ರೆ ಸಾಧ್ಯ ಇಲ್ಲ, ಅದು ಪುಸ್ತಕನೇ ಬರೀಬೇಕು.
ಸೊ ಎಲ್ಲೋ ಒಂದ್ ಕಡೆ ಕೇಳಿದ್ದೆ, ಆ, ಆ ಒಂದು ಟೈಮಲ್ಲಿ, ತುಂಬಾ ಹಿಂದಿನ ಟೈಮಲ್ಲಿ ಅವಾಗ ಸ್ಟ್ರಗಲ್ ಇತ್ತು ಇಬ್ರಿಗೂ ಕೂಡ. ಸೊ ಒಂದಷ್ಟು ವಿಷಯಗಳನ್ನ ಒಂದ್ ಕಡೆ ಶೇರ್ ಮಾಡಿದ್ರಿ ನೀವು, ನಿಮ್ಮ ಮತ್ತೆ ಗಣಿ ಅವ್ರದ್ದು. ಆಮೇಲೆ ಅರಮನೆ ಅಂತ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಸಿನಿಮಾ ಕೊಟ್ಟಿದ್ರಿ. ಸೊ ಇವತ್ತು ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಏನಾದ್ರೂ ಒಂದು ಹಳೆ ವಿಚಾರಗಳನ್ನ ನೆನಪಿಸ್ಕೊಳ್ಳೋದಾದ್ರೆ ಸರ್.
ಗೆಳೆಯ ಅಂತಂದರೆ ಎಷ್ಟಿದೆ ನಮ್ಮ ನಾವಿಬ್ಬರು ನಾವಿಬ್ಬರು ಒಂದೇ ರೂಮಲ್ಲಿ ಒಂದೇ ಮಂಚದ ಮೇಲೆ ಇಬ್ಬರು ಒಂದು ಟವಲ್ ಕಟ್ಕೊಂಡು ಒಬ್ರು ತಲೆ ಆ ಕಡೆಗೆ ಒಬ್ರು ತಲೆಗೆ ಈ ಕಡೆ ಹಾಕೊಂಡು ಮಲ್ಕೊತಿದ್ವಿ. Is my pet, my close, my sweet friend. So ಗೆಳೆಯನಿಗೆ ಆ, ಗೆಳೆಯ ಬಿಸಿ ನೀವು ಒಂದು ನಿಮಿಷದಲ್ಲಿ ಹೇಳಿ ಅಂದ್ರೆ ಸಾಧ್ಯ ಇಲ್ಲ, ಅದು ಅದನ್ನು ಪುಸ್ತಕನೇ ಬರೀಬೇಕು. ಆದರೂ ಗೆಳೆಯನಿಗೋಸ್ಕರ, ಗೆಳೆಯ ನನ್ನ ಮೇಲೆ ಬಹಳ ಕಾನ್ಫಿಡೆನ್ಸು. Nagshekar ಅಂದರೆ is highly talented ಅಂತ. ಸೊ ಹಾಗಾಗಿ ಅವರು ಗಾಳಿಪಟ ಶೂಟಿಂಗ್ ಮಾಡ್ತಾಯಿದ್ರು. ಗಾಳಿಪಟ ಶೂಟಿಂಗ್ ಮಾಡಬೇಕಾದ್ರೆ ನಾನು ಅರಮನೆ ಕಂಪೋಸಿಂಗ್ ಶುರು ಮಾಡಿದ್ದೆ. ಗೆಳೆಯ ಏನು ಕಂಪೋಸ್ ಮಾಡಿದ್ರ? ನಾನೊಂದು ಹಾಡು ಹಾಡಿದೆ. ಪತ್ರ ಬರೆಯಲ ಇಲ್ಲ ಚಿತ್ರ ಬಿಡಿಸಲ, ಹೇಗೆ ಹೇಳಲಿ ನನ್ನ ಮನದ ಹಂಬಲ, ಮಾತನಾಡಲ ಇಲ್ಲ ಹಾಡು ಹಾಡಲ, ಹೇಗೆ ತಿಳಿಸಲಿ ನನ್ನ ಎದೆಯ ತಳಮಳ, ಪತ್ರ ಬರೆಯಲ ಅಂತ ಹಾಡಿದೆ. ಆ ಗೆಳೆಯ ಒಳ ಸಾಂಗ್ ಗೆಳೆಯ ಲಾಕೆಟ್ ಅಂತ ಅಲ್ಲಿಂದ ಶುರುವಾಗಿದ್ದು ನಮ್ಮ ಅರಮನೆ. ಸೊ ನಮ್ಮ ಚಿಕ್ಕ ಅರಮನೆಯಿಂದ ಇವತ್ತು ಬದುಕಿನ ಬಹಳ ದೊಡ್ಡ ಅರಮನೆಗೆ ಇಬ್ಬರು ಟ್ರಾವೆಲ್ ಮಾಡಿದ್ವಿ. ಆ, ಗೆಳೆಯ, I am very happy for him. I very beautiful life, extraordinary success. And ಗೆಳೆಯನ ನೇಚರ್ ಏನಂದರೆ, it never get into controversy. But ನನ್ನ ನಿ- ನನ್ನ ನನ್ನನ್ನು ನನಗೂ I don't like controversies, but ನಾನು ಹುಡ್ಕೊಂಡು ಹುಡ್ಕೊಂಡು ಬರುತ್ತೆ. ಸೊ ಹಾಗಾಗಿ ನನ್ನ ಗೆಳೆಯ ಅತಿ ಹೆಚ್ಚಿನ ಯಶಸ್ಸಿನ ಜೊತೆಗೆ ಅತಿ ಹೆಚ್ಚಿನ ಸಕ್ಸಸ್ಗಳನ್ನ ಕೊಡ್ತಾ, ಅತಿ ಹೆಚ್ಚಿನ ಸಿನಿಮಾಗಳನ್ನ ಮಾಡ್ತಾ ಯಾವತ್ತು ಕನ್ನಡ ಚಿತ್ರರಂಗದಲ್ಲಿ ಮೆರಿಬೇಕು ಅನ್ನೋದು ನನ್ನ ಆಸೆ.
ಸರ್, ಈಗ ನೀವು ಇಬ್ರು ಕಾಂಬಿನೇಷನ್ ಅಲ್ಲಿ ಅರಮನೆ ಅಂತ ಒಂದು ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಯ್ತು, ಅದಾದ್ಮೇಲೆ ಮತ್ತೆ ಬರ್ಲಿಲ್ಲ. ಸೊ ಯಾವಾಗ ಬರ್ಬೋದು, ಏನ್ ನಿರೀಕ್ಷೆ ಮಾಡ್ಬೋದು ಅಂತ?
ಅದು ಆ- ಆಮೇಲೆ ಏನಾಗಿತ್ತು, ಅರಮನೆ ಆದಮೇಲೆ ವಿಷ್ಣು ಸರ್ ನನ್ನ ಕರ್ಸರು. ವಿಷ್ಣು ಸರ್ ನನಗೆ ಭಾಳ ಆಪ್ತರು.
ವಯಸ್ಸಲ್ಲಿ ಹಿರಿಯವರಾದರೂ ಒಂಚೂರು ಸ್ನೇಹ ವಿಶ್ವಾಸ ಜಾಸ್ತಿ ನಮ್ಮಿಬ್ಬರಿಗೂ. ಒಂದು ಎರಡು ಮೂರು ಸಿನಿಮಾ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ವಿ. ಸೊ ಆಗ ಕಭಿ ಖುಷಿ ಕಭಿ ಗಮ್, ಆ ಸ್ವರ್ಗ ಥರ ಒಂದು ಸಿನಿಮಾ ಮಾಡಬೇಕು, ವಿಷ್ಣು ಸರು ಮತ್ತು ಗಣೇಶ್ ಅವ್ರನ್ನ ಇಟ್ಕೊಂಡು ಪ್ಲಾ ಅಂತ ಇಬ್ಬರು ಬ ನಾವೇ ವಿಷ್ಣು ಸರ್ ಹೇಳಿದ್ದು ಸ್ವರ್ಗ ಮಾಡೋಣ, ಫಸ್ಟ್ ಸ್ವರ್ಗ ಕತೆ ಮಾಡೋ ನೋಡೋಣ ಆ ಪ್ಯಾಟರ್ನಲ್ಲಿ, ಅದಾಗಲೇ ಕಭಿ ಖುಷಿ ಕಭಿ ಗಮ್ ಥರ ಪ್ಲ್ಯಾನ್ ಮಾಡೋಣ ಅಂತ ಹೇಳಿದರು. ಸೊ ಆ ಕನಸುಗಳ ಕಟ್ಟುವ ಮುನ್ನ ನನ್ನ ಭಾಳ ನನಗೆ ತುಂಬ ಪ್ರೀತಿ ವಿಷ್ಣು ಸರ್ ಅಂದರೆ, ಅವರು ಕಾಲವಾದರು. ಸೊ ಹಾಗಾಗಿ ಅಲ್ಲಿಗೆ ಆ ಕನಸಿನ ಪಯಣ ನಿಂತಿದೆ. ಮುನ್ ಮತ್ತೆ ಯಾವಾಗ ಮುಂದುವರಿತಾರೆ ನೋಡೋಣ.
ಸರ್, ಈಗ ಡೈರೆಕ್ಟರ್ ಅಂತ ಬಂದಾಗ ಒಬ್ಬೊಬ್ರು ಒಂದೊಂದು ಜಾನರ್ ಅಲ್ಲಿ ಇರ್ತಾರೆ. ಸೊ Nagshekar ಅವರ ಜಾನರ್ ಯಾವ ರೀತಿ ಆಗಿರುತ್ತೆ? ನನ್ನ ಪ್ರಕಾರ ನೀವು ನೋ ತೋರಿಸುವಂತ ಫ್ರೇಮ್ ಸರ್ ಯಾವತ್ತಿಗೂ ಬ್ಯೂಟಿಫುಲ್ ಆಗಿರುತ್ತೆ. ಆ ಫ್ರೇಮಿಂಗ್ ವೈಸ್ ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತೀರಾ. ನಿಮ್ಮದೇ ಆದಂತ ಒಂದಷ್ಟು ಜಾನರ್ ಅಂತಂದ್ರೆ ಇದೇ ಒಂದು ಲವ್ ಸಬ್ಜೆಕ್ಟೇ ಇರುತ್ತಾ, ಇಲ್ಲ ಬೇರೆನೂ ಏನಾದ್ರು ಇರುತ್ತಾ?
ಇಲ್ಲ, ನನಗೆ ನನಗೆ ಈ ಅಂಡರ್ ಕರೆಂಟಲ್ಲಿ ಈ ಮಿಸ್ಟ್ರಿನ ಇಟ್ಕೊಂಡು ಸಿನಿಮಾ ಮಾಡಿ ಮಾಮ ಸಂಜು ವೆಡ್ಸ್ ಗೀತಾ ಆಗ್ಬೋದು, it's also mystery, and Mynaa it's a murder mystery.
hmm hmm Hmm
So ಈ ಥರದ್ದು ಮಾಡ್ತೀನಿ, ಲವ್ ಮಾ ಲವ್ ಸಿನಿಮಾಗಳು ಮಾಡ್ತೀವಿ. ಎಲ್ಲ ಜನ ನನಗೆ ಕತೆ ಡೈಜೆಸ್ಟ್ ಆಗಬೇಕು.
ಹ್ಮ್ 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 ಹ್ಮ್
ನನಗೆ ನನಗೆ ಈ ರಿಯಲಿಸ್ಟಿಕ್ ಇನ್ಸಿಡೆಂಟ್ ಮಾಡೋದು ಅಂದರೆ ಭಾಳ ಇಷ್ಟ.
ಹ್ಮ್ ಹ್ಮ್
ಸೊ ಈಗ ಆ ಥರದ್ದೊಂದು ರಿಯಲಿಸ್ಟಿಕ್ ಇನ್ಸಿಡೆಂಟ್ನ ಜೂಲಿಯಟ್ ಅನ್ನೋ ಸಿನಿಮಾದಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ಶಿವಣ್ಣ ಅವ್ರಿಗೊಂದು ಸಿನಿಮಾ ಮಾಡಬೇಕು ಅಂತ ಕತೆ ತುಂಬ ಫಾಸ್ಟಾಗಿ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಟೀಮ್ ಫುಲ್ ಟೀಮ್ ಆಲ್ರೆಡಿ ಎಲ್ಲರೂ ಹರಿಲಿದ್ದಾರೆ, ಶಿವಣ್ಣವ್ರಿಗೆ ಸಿನಿಮಾ ಮಾಡಬೇಕು, ಶಿವಣ್ಣವ್ರಿಗೆ ಸಿನಿಮಾ, ಯಾಕಂದರೆ ಆ ಶಿವಣ್ಣವ್ರ ಉತ್ಸಾಹ ನೋಡ್ತಾ ಇದ್ರೆ ನಮಗೆ ನಾವು ಒಂದ್ಸಲ ಜಂಪ್ ಮಾಡಬೇಕು ಅನ್ಸುತ್ತೆ. ಸೊ ಹಂಗಾಗಿ ಫುಲ್ ಟೀಮ್ ಜಂಪ್ ಮಾಡ್ದೆ ಜಂಪ್ ಮಾಡ್ದೆ ಒಂದು ಕತೆ ಮಾಡ್ತಾಯಿದ್ದೀವಿ. Might be very shortly announce ಮಾಡ್ತೀವಿ.
ಎಸ್.